ಮತ್ತೆ ಹೇಳಿ, ನಿಮ್ಮ ಸ್ಟಡೀಸ್ ಎಲ್ಲ ಹೇಗೆ ನಡೀತಿದೆ?
ಸದ್ಯಕ್ಕೆ ಕುಣ್ಕೊಂಡು ಹೋಗ್ತಿದೆ ಸರ್, ಹೋಗ್ತಾ ಹೋಗ್ತಾ ಕೊನೆಗೆ ಎಳ್ಕೊಂಡು ಹೋಗೇ ಹೋಗ್ತಾರೆ ಸರ್.
ಸರಿ ಸರಿ, ನಾನು ನಿಮಗೆಲ್ಲ ಒಂದೊಂದು ಪ್ರಶ್ನೆ ಕೇಳ್ತೀನಿ, ಸರಿಯಾದ ಉತ್ತರ ಕೊಡ್ಬೇಕು ನೀವು. ನಿಮಗೆಲ್ಲ ಏನೇನು ಬರುತ್ತಂತ ನೋಡ್ತೀನಿ.
ಸರಿ ಸರ್, ಕೇಳಿ. ಗುಂಡು ಬಿಟ್ಟ ನಿಮ್ ಪ್ರಶ್ನೆಗೆ ಉತ್ತರ ಸಿಗುತ್ತೆ, ನೋಡ್ತೀರಿ.
ಸರಿ, ನೀನೇ ಹೇಳಮ್ಮ, ಶಿವನ ಧನುಷನ್ನ ಯಾರು ಮುರಿದಿದ್ದು?
ನನಗೇನ್ ಗೊತ್ತು ಸರ್ ಯಾರು ಮುರ್ದಿದ್ರಂತ? ನಾನೇ ನಿಲ್ಲಿದ್ದಿ ಶಿವನ್ ಧನುಷನ್ ಕಾಯಕ್ ಬರ್ತೀನಾ? ಓದಕ್ ಬರ್ತೀನಪ್ಪ, ಓದಿ ಬರ್ದು ಮನೆಗ್ ನಡೀತಿರ್ತೀನಿ. ನನಗ್ ಏನಾಗ್ಬೇಕಿದೆ ಸರ್ ಆ ಶಿವನ್ ಧನುಷನ್ ಹಿಡ್ಕೊಂಡು? ಅದಲ್ದೆ ಆ ಬಿಲ್ಲು ನನಗೆ ಯಾಕ್ ಬೇಕು? ನಾನೇನ್ ಅದನ್ನ ಹಿಡ್ಕೊಂಡು ಯುದ್ಧಕ್ಕೆ ಹೋಗ್ಬೇಕಾ? ಅದ್ರಲ್ಲೂ ಅದನ್ನ ಎಲ್ಲಿ ಇಟ್ಟಿದಾರೆ ಅಂತ ನನಗ್ ಗೊತ್ತಿಲ್ಲ ಸರ್.
ನಿನಗೆ ಗೊತ್ತಿಲ್ಲ ಅನ್ನೋ, ಹೋಗ್ಲಿ. ಈ ನೀನು ಹೇಳಪ್ಪ, ಶಿವನ್ ಬಿಲ್ಲನ್ನ ಯಾರು ಮುರಿದಿದ್ರು?
ನಂಗೂ ಗೊತ್ತಿಲ್ಲ, ನಾನೇನ್ ಮುರಿಲಿಲ್ಲ, ನಾನ್ ನೋಡ್ಲೂ ಇಲ್ಲ ಅದನ್ನ. ಇರಿ, ಮನೆಗೆ ಹೋಗಿ ಅಮ್ಮಂಗೆ ಹೇಳ್ತೀನಿ ಇರಿ, ಈ ಬಿಲ್ ಮುರ್ದಿದ್ ನಾನಂತ ಸುಳ್ಳು ಸುಳ್ಳು ಆಪಾದನೆ ಮಾಡ್ತೀರಾ? ನೋಡ್ತೀರಿ, ನಾಳೆ ಅಮ್ಮನ್ನ ಕರ್ಕೊಂಡು ಬರ್ತೀನಿ.
ಇಲ್ಲಪ್ಪ, ಇಲ್ಲ ಇಲ್ಲ ಇಲ್ಲ, ನಿನ್ನ ಮೇಲೆ ಅಪಾದನೆ ಹಾಕಲಿಲ್ಲ, ನಾನು ಹೀಗೆ ಕೇಳಿದೆ ಅಷ್ಟೇ. ನಿನಗೆ ಗೊತ್ತಿದ್ರೆ ಹೇಳು, ಇಲ್ದಿದ್ರೆ ಬಿಟ್ಬಿಡು. ಹ್ಞೂ, ನೀ ಫಸ್ಟ್ ಬೆಂಚ್ ಫಸ್ಟ್ ಹುಡುಗ, ನೀನೇ ಹೇಳಪ್ಪ.
ಯಾರ್ ಮುರ್ದಿದ್ರು ಅಂತ ನಂಗೂ ಗೊತ್ತಿಲ್ಲ ಸರ್, ನಾನಂತೂ ಮುರಿಲಿಲ್ಲಪ್ಪ. ನಂದು ಒಬ್ಬಂದೇ ಅಲ್ಲ, ಈ ಇಡೀ ಕ್ಲಾಸಿನ ಜವಾಬ್ದಾರಿ ತಗೋತೀನಿ. ಒಂದ್ ನರ ಪಿಳ್ಳೆನೂ ಮುರ್ದಿರೋಕ್ಕಿಲ್ಲ ಸರ್. ಇನ್ನು ಬೇರೆ ಕ್ಲಾಸಿನ ಮಕ್ಕಳು ಮುರ್ದಿದ್ರೆ ನೀವು ಅವರನ್ನೇ ಹೋಗಿ ಕೇಳಿ. ಈ ಕ್ಲಾಸಲ್ಲಿ ಯಾರು ಮುರಿಲಿಲ್ಲ. ಮುರಿಯೋದ್ ಬಿಡಿ, ಇಲ್ಲಿ ಇವ್ರು ಯಾರಿಗೂ ಶಿವನ್ ಬಿಲ್ ಎಲ್ಲಿ ಇಟ್ಟಿದಾರಂತಾನೂ ಗೊತ್ತಿಲ್ಲ. ಅಂತದ್ರಲ್ಲಿ ನೀವೇ ಹೇಳಿ, ಮುರಿಯೋಕ್ ಸಾಧ್ಯನಾ?
ಸರಿನಪ್ಪ, ನೀ ಕೂತ್ಕೋ. ಆ ಆ ಹಿಂದಿನ ಬೆಂಚ್ ಅದೇ, ಆ ಆ ಹಾಂ ಹ್ಞೂ, ನೀನೇ ಹೇಳಪ್ಪ, ನಿನಗೆ ಗೊತ್ತಿದ್ರೆ ಹೇಳು.
ನಾನ್ ಯಾವ ಬಿಲ್ಲನ್ನು ಮುರಿಲಿಲ್ಲ ಸರ್. ಆದ್ರೆ ಹೀಗೆ ನಮ್ ತಲೆ ತಿಂತಿದ್ರೆ ನಿಮ್ದನ್ನಂತೂ ಖಂಡಿತ ಮುರಿತೀನಿ. ಬೆಳಗ್ಗಿಂದ ಒಂದ್ ಪೈಸದ ಅಭ್ಯಾಸ ಮಾಡಿಸ್ಲಿಲ್ಲ, ಅದಕ್ಕೆ ಪ್ರಸಂಗಕ್ಕೆ ಏನು ಕಮ್ಮಿ ಇಲ್ಲ. ಶಿವನ ಬಿಲ್ ಯಾರು ಮುರಿದಿದ್ದು, ಅವನ್ ಹಲ್ಲು ಯಾರು ತಾಳ್ಸಿದ್ರು, ಅಲ್ಲಿ ನೀರ್ ಟ್ಯಾಂಕಿನಲ್ಲಿ ಯಾರು ಒಡೆದ್ರು, ಅದೆಲ್ ಹೋಯ್ತು ಇದೆಲ್ ಹೋಯ್ತು, ಎಲ್ಲದಕ್ಕೂ ನಮ್ಮ ಕ್ಲಾಸ್ ಮಕ್ಕಳನ್ನ ಯಾಕೆ ಹೊಣೆ ಮಾಡ್ತಿದ್ದೀರಾ ಸರ್?
ಹಾಗಲ್ಲಪ್ಪ, ನಿಮ್ಮ ಕ್ಲಾಸ್ ತುಂಬ ಬ್ರಿಲಿಯಂಟ್ ಮಕ್ಕಳೇ ಇರೋದಲ್ವಾ, ಅದಕ್ಕೆ ಸುಮ್ಮನೆ ಕೇಳದ್ನಪ್ಪ.
ಬ್ರಿಲಿಯಂಟ್ ಅಂತೂ ನಾವು ಹೌದು ಸರ್. ಈ ಶಾಲೆಯಲ್ಲಿ ನಮ್ಮಷ್ಟು ಬ್ರಿಲಿಯಂಟ್ ಯಾರೂ ಇಲ್ಲ. ಆದ್ರೆ ಮಾಡ್ದಿರೋ ತಪ್ಪನ್ನೆಲ್ಲ ನಮ್ಮ ಮೇಲೆ ಯಾಕೆ ಹೊರಿಸ್ತೀರಾ ನೀವು?
ಇಲ್ಲಪ್ಪ, ಇನ್ನು ಹೊರ್ಸಲ್ಲ, ತಪ್ಪಾಯ್ತು ನಂದು, ಬಿಟ್ಬಿಡಿ. ಏನು ಸರ್ ನೀವು ಏನು ಕಲ್ಸ್ಕೊಡ್ತಿದ್ದೀರಾ ಮಕ್ಕಳಿಗೆ? ನಂದೊಂದು ಚಿಕ್ಕ ಪ್ರಶ್ನೆ, ಶಿವನ್ ಧನುಷನ್ನ ಯಾರು ಮುರಿದಿದ್ದು ಅಂತ. ಇಷ್ಟೊಂದು ಚಿಕ್ಕ ಪ್ರಶ್ನೆಗೆ ಉತ್ತರ ಹೇಳೋಕೆ ಬರಲ್ಲ ನಿಮ್ಮ ಮಕ್ಕಳಿಗೆ, ಏನು ಕಲಿಸ್ತಿದ್ದೀರಾ ನೀವು ಮತ್ತೆ? ನೋಡಿ ಸರ್, ನಮ್ಮ ಮಕ್ಕಳ ಬಾಯಿಂದ ಸುಳ್ಳಂತೂ ಬರಲ್ಲ. ಇವ್ರು ಮುರಿದೆ ಬೇರೆ ಯಾರು ಮುರಿದಿರ್ಲೂಬಹುದಲ್ವಾ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅಂದರೆ ನಿಮಗೂ ಶಿವನ್ ಬಿಲ್ಲನ್ನ ಮುರಿದಿದ್ದು ಯಾರಂತ ಗೊತ್ತಿಲ್ಲ ಅನ್ನಿ. ನೋಡಿ ಸರ್, ನನ್ನ ಮುಂದಂತೂ ಯಾವ ಹುಡುಗರು ಮುರಿಲಿಲ್ಲ. ಇನ್ನು ನನ್ನ ಹಿಂದೆ ಮುರಿದಿದ್ದಿದ್ರೆ ಅದು ಯಾರಂತ ಕಂಡು ಹಿಡಿದು ನಿಮ್ಗೆ ಖಂಡಿತ ತಿಳಿಸ್ತೀನಿ ಸರ್. ಸರಿ ಸರಿ, ನಿಮ್ಮ ಪ್ರಿನ್ಸಿಪಾಲನ್ನ ಕರೀನಿ, ಅವ್ರನ್ನೇ ಕೇಳ್ತೀನಿ ಏನು ಟೀಚರ್ನ ಇಟ್ಕೊಂಡಿದ್ದೀರಾ ಅಂತ. ಒಂದು ಶಿವನ್ ಬಿಲ್ ಮುರಿದಿದ್ದು ಯಾರಂತ ಗೊತ್ತಿಲ್ಲ, ಇನ್ನು ಮಕ್ಕಳಿಗೆ ಏನು ಕಲ್ಸ್ಕೊಡ್ತಾರೆ ಇವರು? ಅಯ್ಯೋ, ಯಾಕೆ ಸರ್ ಇಷ್ಟು ಸಿಟ್ಟಾಗ್ತಿದ್ದೀರಾ? ಬೇರೆ ಬಿಲ್ ಮಾಡಿಸಿದ್ರಾಯ್ತು, ಬಿಲ್ ಬದಲಿಗೆ ಬಿಲ್ಲೇ ತಗೊಳ್ಳಿ, ನಮ್ಮ ಜೀವನ ಯಾಕೆ ತಗೊಳ್ತೀರಾ ಸರ್? ಕರೀರಿ ಫಸ್ಟ್ ನಿಮ್ಮ ಪ್ರಿನ್ಸಿಪಾಲ್ರನ್ನ. ಸರಿ ಬಿಡಿ, ಕರಿತೀವಿ. ಅವರಂದ್ರೆ ನಮ್ಗೇನು ಹೆದರಿಕೆನಾ? ನಾವು ಯಾರು ಮುರಿಲೇ ಇಲ್ಲ ಅಂದಮೇಲೆ ಹೆದ್ರದ್ ಯಾಕೆ? ಏನು ಸರ್ ನಿಮ್ಮ ಟೀಚರ್ಗೆ ಏನೂ ಗೊತ್ತಿಲ್ಲ, ಯಾಕೆ ಸರ್ ಸುಮ್ಮನೆ ಇಂಥವ್ರನ್ನೆಲ್ಲ ನೇಮಕ ಮಾಡ್ಕೊಂಡಿದ್ದೀರಾ? ಯಾಕೆ ಸರ್, ಏನಾಯಿತು? ಏನಾದರೂ ತಪ್ಪಾಯ್ತಾ? ನೀವೇ ನಿಮ್ಮ ಬಾಯಲ್ಲೇ ಕೇಳಿ ಇವ್ರನ್ನ. ಏನಾಯ್ತು ಮೇಷ್ಟ್ರೆ, ಯಾಕೆ ಇವ್ರು ಇಷ್ಟು ಸಿಟ್ಟು ಮಾಡ್ತಿದ್ದಾರೆ? ನಾನೇನೂ ಅನ್ಲಿಲ್ಲ ಸರ್ ಇವ್ರಿಗೆ. ಇವರೇ ಆಗ್ಲಿಂದ ಶಿವನ್ ಬಿಲ್ ಯಾರು ಮುರಿದಿದ್ದು ಅಂತ ಕೇಳ್ತಿದ್ರು. ನಮ್ಮ ಮಕ್ಕಳೆಲ್ಲ ನಾವಲ್ಲ, ನಾವು ಮುರಿಲಿಲ್ಲ ಅಂದಮೇಲೆ ನಾನು ಹೇಗೆ ಹೇಳಲಿ ಸರ್ ಯಾರು ಮುರಿದಿದ್ದು ಶಿವನ್ ಬಿಲ್ಲನ್ನ ಅಂತ? ಎಲ್ಲ ಮಕ್ಕಳ ಹತ್ರನೂ ವಿಚಾರಿಸಿದ್ರೇನು ಮೇಷ್ಟ್ರೆ? ಹೌದು ಸರ್, ಯಾರು ಮುರಿಲಿಲ್ವಂತೆ. ಅಪ್ಪುನ ಕೇಳಿದ್ರೆ ಮೇಷ್ಟ್ರೆ, ಇಂಥ ಕೆಲಸ ಎಲ್ಲ ಅವಂದೇ ಇರುತ್ತೆ. ಹೌದು ಸರ್, ಅವನು ಮುರಿಲಿಲ್ವಂತೆ ಸರ್. ನೋಡಿದ್ರಲ್ಲ ಸರ್, ಯಾರು ಮುರಿಲಿಲ್ವಂತೆ. ನಮ್ಮ ಶಾಲೆ ಮಕ್ಕಳು ಸುಳ್ಳು ಹೇಳೋರಲ್ಲ ಸರ್. ಒಂದೆರಡು ತರಲೆ ಮಕ್ಕಳು ಇದ್ದಾರೆ, ಅವರು ಮುರಿಲಿಲ್ವಂತೆ. ಆದರೆ ನೀವು ಯೋಚನೆ ಮಾಡಬೇಡಿ ಸರ್, ನಿಮ್ಮ ಬಿಲ್ ಮುರಿದಿದ್ದಕ್ಕೆ ನಾವು ಬೇರೆ ಇನ್ನೊಂದು ಬಿಲ್ ಮಾಡಿಸಿ ಕೊಡ್ತೇವೆ ನಿಮಗೆ. ಅಂದರೆ ನಿಮಗೂ ಶಿವನ್ ಬಿಲ್ ಮುರಿದವ್ರು ಯಾರಂತ ಗೊತ್ತಿಲ್ಲ ಅನ್ನಿ. ಅಯ್ಯೋ ಸರ್, ನಿಮ್ಗೆ ಯಾಕೆ ಅರ್ಥ ಆಗಲ್ಲ? ನಮ್ಮ ಮಕ್ಳು ಯಾರು ಮುರಿಲಿಲ್ಲ ಅಂದಮೇಲೆ ನಾವು ಹ್ಯಾಂಗೆ ಹೇಳಲಿ ಯಾರು ಮುರಿದಿದ್ದು ಅಂತ ಸರ್? ಆದರೂ ಯಾರಾದರೂ ಮಕ್ಕಳು ಮುರಿದಿದ್ದು ನಮಗೆ ಗೊತ್ತಿದ್ದಿದ್ರೆ ನಾವು ನಿಮಗೆ ತಿಳಿಸ್ದೆ ಇರ್ತಿದ್ವಾ ಸರ್? ನಮ್ಮ ಮುಂದೆ ಯಾರು ಮುರಿದೇ ಇದ್ದವ ಮೇಲೆ ನಾವು ಹ್ಯಾಂಗೆ ಹೇಳೋಕ್ಕಾಗತ್ತೆ ಸರ್? ಸುಮ್ಮನೆ ಯಾರ್ಯಾರ ಹೆಸರು ಹೇಳೋದು ತಪ್ಪಲ್ವಾ? ನೀವು ಬೇಜಾರಾಗಬೇಡಿ ಸರ್, ನಿಮಗೋಸ್ಕರ ಹೊಸ ಬಿಲ್ ಮಾಡಿಸಿ ಕೊಡ್ತೀವಿ. ನಾನು ಆಗ್ಲಿಂದ ಅದನ್ನೇ ಹೇಳ್ತಿದ್ದೀನಿ, ಈ ಮನೇಲಿ ಮಕ್ಕಳಿಗೂ ಮಾಡಿಕೊಡ್ತಿರ್ತೀನಲ್ಲ, ಹಾಗೆ ನಿಮಗೂ ಒಂದು ಒಳ್ಳೆ ಹೆಲ್ಸಿನ ಬಿಲ್ ಆಚಾರ ಹತ್ರ ಕೆತ್ಸಿ ಕೊಡ್ತೀನಿ ಅಂದೆ. ಒಂದು ಬಿಲ್ ಮಾಡಿಸಿ ಕೊಡೋದ್ರಲ್ಲಿ ಏನು ಮಹಾ ಖರ್ಚಾಗತ್ತೆ ಅಲ್ವಾ ಪ್ರಿನ್ಸಿಪಾಲ್ರೇ? ಹಾಂ ಸರ್, ಸರ್ ಏನಾಯ್ತು ನಿಮಗೆ?
ಸರ್, ಅವ್ರು ಹೋಗ್ಬಿಟ್ರು. ಈಗ ಹಲಸಿನ ಬಿಲ್ಲ ಅಲ್ಲ, ಮಾವಿನ ಸೌದೆ ವ್ಯವಸ್ಥೆ ಮಾಡಿ. ಅಲ್ಲ, 4:30 ಶಾಲೆ ಬಿಡುತ್ತೆ, ಈಗ ಗಂಟೆ 5:30 ಆಯ್ತು, ಇನ್ನೂ ಮಕ್ಕಳು ಮನೆಗೆ ಬರ್ಲಿಲ್ವಲ್ಲ, ಎಲ್ಲಿ ಹೋದ್ವು ಅಂತ. ಎಷ್ಟು ಸರಿ ಹೇಳಿದೆ ಈ ತಮ್ಮನಿಗೆ, ಮಕ್ಕಳು ಶಾಲೆ ಬಿಡೋ ಹೊತ್ತಿಗೆ ಹೋಗಿ ಮಕ್ಕಳನ್ನ ಕರ್ಕೊಂಡ್ ಬಂದು ಮನೆಗ್ ಬಿಟ್ಟು ಹೋಗ ಅಂತ. ಈ ಮನೇಲಿ ಯಾರಿಗೂ ಜವಾಬ್ದಾರಿ ಅನ್ನೋದೇ ಇಲ್ಲ, ಅವ್ರವ್ರು ಆಡಿದ್ದೇ ಆಟ. ಇನ್ನು ಮಕ್ಕಳಾದ್ರೂ ಹೇಳದ್ ಮಾತು ಕೇಳ್ತಾವ. ಶಾಲೆ ಬಿಟ್ಮೇಲೆ ಸೀದಾ ಮನೆಗ್ ಬನ್ನಿ ಅಂದ್ರೆ ದಾರಿ ಉದ್ದಕ್ಕೂ ಸಿಕ್ಕಿದ್ದೆಲ್ಲ ಹೆಕ್ಕದೆ ಬರೋದೇ ಇಲ್ಲ. ನಾನಾದ್ರೂ ಈ ಮನೆ ಬಿಟ್ಟು ಹ್ಯಾಂಗ್ ಹೋಗೋದು? ಯಾವ ದಾರಿಯಿಂದ ಬರ್ತವೋ ಏನೋ. ಬಂದ್ವೋ ಅನ್ಸುತ್ತೆ. ಖುಷಿ ಒಂದೇ ಬರ್ತಿದ್ಯಲ್ಲ, ಅಪ್ಪು ಎಲ್ಲೋದ? ಅಲ್ಲ ಮಗ ಖುಷಿ, ನಿಮ್ಗೆ ಈ ದಾರಿಯಿಂದ ಬರ್ಬೇಡಿ ಅಂತ ಎಷ್ಟು ಸರಿ ಹೇಳ್ಬೇಕು ನಾನು. ಈ ದಾರಿ ಸರಿ ಇಲ್ಲ, ಅಮಾಸೆ ಹುಣ್ಣಿಮೆಗೆಲ್ಲ ಹೆಂಗಸರು ಮಕ್ಕಳು ಮರಿ ಈಚೆಯಿಂದ ಬರ್ಬಾರ್ದು ಅಂದಿದ್ನಲ್ಲ, ಯಾಕೆ ಇಲ್ಲಿಂದ ಬರೋಕ್ ಹೋದ್ರಿ? ಅದಲ್ದೆ ಯಾಕೆ ಇಷ್ಟು ಲೇಟ್ ಆಯ್ತು ಇವತ್ತು? ಅಪ್ಪು ಎಲ್ಲಿ ಹೋದ? ಅಯ್ಯೋ ಅಜ್ಜಿ, ನಿಧಾನ ನಿಧಾನ, ಸ್ವಲ್ಪ ಸಮಾಧಾನ ಮಾಡ್ಕೋ. ಅಪ್ಪು ಹಿಂಗೆ ಫ್ರೆಂಡ್ಸ್ ಜೊತೆ ಬರ್ತಿದ್ದಾನೆ. ಬಂದ ನೋಡು, ಏನೇನ್ ಕೇಳ್ಬೇಕೋ ಎಲ್ಲ ಅವನ್ನೇ ಕೇಳ್ಕ. ಎಲ್ಲ ಇವಳ ಕೇಳದಕ್ಕೆ ಉತ್ತರ ಕೊಡದೆ ಹ್ಯಾಂಗ್ ಓಡ್ ಹೋಯ್ತು ನೋಡಿ. ಏನಜ್ಜಿ ದಾರಿಲೆ ಕಾಯ್ತಾ ನಿಂತಿದ್ಯಾ? ಏನ್ ಮಾಡ್ದೆ ಇವತ್ತು ತಿಂಡಿ? ನಿನ್ ತಿಂಡಿಗಿಷ್ಟು ಬೆಂಕಿ ಹಾಕ, ಇಷ್ಟು ಹೊತ್ತು ಎಲ್ಲಿ ಹೋಗಿದ್ರು? ಸೀದಾ ಮನೆಗ್ ಬರೋಕ್ ಏನ್ ದಾಡಿ? ನನ್ನ ಜೀವೆಲ್ಲ ಮೇಲ್ ಕೆಳಗಾಗಿತ್ತು. ಅಜ್ಜಿ, ನಾಳೆ ಶನಿವಾರ, ಪರೀಕ್ಷೆಗೆ ಓದಕ್ ರಜೆ ಕೊಟ್ಟಿದ್ರಾ? ಮನೆಗ್ ಲೇಟಾಗ್ ಹೋದ್ರೆ ನಡೆಯುತ್ತಂತ ಅರೇಕಲ್ ಗುಡ್ಡೆ ಹತ್ರ ತುಂಬಾ ಚಾಪೆ ಹಣ್ಣಾಗಿತ್ತಾ, ಹೋಗ್ ಕೊಯ್ಕೊ ಬರೋಣ ಅಂದ ನನ್ ಫ್ರೆಂಡ್. ಹೋಗ್ ಕೊಯ್ಕೊಂಡು ಸಮ ತಿಂದು ನಿಂಗೂ ತಗೋ ಬಂದಿದ್ದೀನಿ, ನಡಿ ಕೊಡ್ತೀನಿ. ಅಯ್ಯೋ ಮುಂದೆ ಬಾ, ಆ ಕಡೆ ಹೋಗ್ಬೇಡ ಅಂತ ಎಷ್ಟು ಸರಿ ಹೇಳಿದ್ದೆ, ಯಾಕ್ರೋ ಹೋದ್ರಿ? ಅಲ್ಲೆಲ್ಲ ಜಾಗ ಸರಿ ಇಲ್ಲ, ಅದು ಚಾಪೆ ಹಣ್ಣು ತಿಂದ್ರೆ ಮಂಗನ್ ಕಾಯಿಲೆ ಬರುತ್ತೆ ಅಂತ ಬಡ್ಕೊಂಡು ಹೋಗ್ತೀರಲ್ಲ. ಇವತ್ತಪ್ಪ ಬರ್ಲಿ, ಮಾಡಿಸ್ತೀನಿ ನಿಂಗೆ. ಒಂದು ಸರಿ ನಾಲ್ಕು ಬಡ್ಗಿ ಹೇರಿದ್ರೆ ಸರಿ ಹೋಗ್ತೀಯ. ನಡಿ ಈಗ, ಕೈ ಕಾಲು ತೊಳಿ, ಕಾಫಿ ತಿಂಡಿ ಕೊಡ್ತೀನಿ. ಅಪ್ಪು ಎಲ್ಲೋದ? ಏನ್ ಮಾಡ್ತಿದ್ದಾನೆ ಗೋಡೆ ಹತ್ರ? ಅಪ್ಪು ಅಪ್ಪು, ಇಲ್ಲಿ ಏನೋ ಮಾಡ್ತಿದ್ಯಾ? ತಲೆ ಯಾಕೋ ಗೋಡೆ ಬಡ್ಕೋತಿದ್ಯಾ? ತಲೆನೋವಾದ್ರೆ ಅಜ್ಜಿನ ಕರಿತೀನಿ, ಬಡ್ಕೋಬೇಡ, ಅಜ್ಜಿ ಮಾತ್ರೆ ಕೊಡ್ತಾಳೆ ಇರು. ಅಜ್ಜಿ ಅಜ್ಜಿ, ಇಷ್ಟು ಹೊತ್ನಲ್ಲಿ ಏನ್ರ ಮಗ ನಿಮ್ದು? ಅಜ್ಜಿ ನೋಡಜ್ಜಿ, ಅಪ್ಪುಗೆ ತಲೆನೋವು ಅನ್ಸುತ್ತೆ, ಗೋಡೆಗೆ ತಲೆ ಬಡ್ಕೋತಿದ್ದಾನೆ. ಹೌದೇನ ಮಗ? ಬಾ, ಹಾಸಿಗೆ ಮೇಲೆ ಮಲ್ಗು, ಔಷಧಿ ಕೊಡ್ತೀನಿ, ಬಾರೋ ಅಪ್ಪು. ಏನಾಯ್ತು ಮಗ, ಕಣ್ಣು ಯಾಕೆ ಹಂಗ್ ಮಾಡ್ಕೊಂಡಿದ್ಯಾ? ಬಾ, ಹಾಸಿಗೆ ಮೇಲೆ ಮಲ್ಗು. ಅಯ್ಯೋ, ಮೈಯೆಲ್ಲ ಸುಡ್ತಾ ಇದೆ.
ರೀ ರೀ, ಏನ್ರಿ, ಸ್ವಲ್ಪ ಬನ್ರಿ ಇಲ್ಲಿ. ಏನ ಸುಬ್ಬಿ, ಏನಾಯ್ತೆ? ಇಲ್ಲಿ ನೋಡ್ರಿ, ಅಪ್ಪು ಒಂಥರ ಆಗ್ತಿದ್ದಾನೆ ಕಣ್ರಿ, ಕಣ್ಣೆಲ್ಲ ಕೆಂಪು ಮಾಡ್ಕೊಂಡು ಒಂಥರ ಮಾಡ್ತಿದ್ದಾನೆ. ಅಪ್ಪು ಮಗ, ಬೇಕು ನಂಗ್ ಬೇಕು, ರಕ್ತ ರಕ್ತ ಬೇಕು, ತಕೊಂಡೋಗ್ತೀನಿ, ನಂಗೆ ರಕ್ತ ಕೊಡು. ಅಯ್ಯೋ ಮಗ, ಯಾಕೆ ಹಿಂಗ್ ಮಾಡ್ತೆ? ರೀ, ಇವತ್ ಶಾಲೆಯಿಂದ ಬರ್ತಾ ಇವನು ಇವನ್ ಫ್ರೆಂಡ್ ಆ ಕಾರು ದಾರಿಲಿ ಅರೆಕಲ್ ಗುಡ್ಡೆ ಹತ್ರ ಚಾಂಪೆ ಹಣ್ಣು ಕೊಯ್ಕೊಂಡ್ ಬರಕ್ ಹೋಗಿದ್ನಂತೆ ಕಣ್ರಿ. ಅಲ್ವೇ, ಅಲ್ಲಿ ಯಾಕೆ ಹೋಗಿದ್ದ ಕಣೆ? ಆ ಜಾಗ ಸರಿ ಇಲ್ಲ, ಸುಮಾರು ಜನ ಏನೇನ್ ಮಾಡ್ಕೊಂಡ್ ಸತ್ತಿದಾವೇನೋ ಅಲ್ಲಿ. ಇದು ದೊಡ್ಡ ಗೋಳಾಯ್ತಲ್ಲ ಸುಬ್ಬಿ. ಬೇಕು ನಂಗೆ, ಕೊಡು ಕೊಡು, ಬಿಡೋದಿಲ್ಲ, ನಿಮ್ಯಾರನ್ನು ಬಿಡೋದಿಲ್ಲ. ಅಯ್ಯೋ ಅಪ್ಪು, ಏನಾಯ್ತು ಮಗ? ಏನಾಗ್ತಿದ್ಯೋ ನಿಂಗೆ ಕೂಸೆ? ನಾನಿನ್ನಪ್ಪು ಅಲ್ಲ, ಕೊಡು ನಂಗೆ, ರಕ್ತ ಬೇಕು, ಮುರಿತೀನಿ, ನೀ ಕೊರಳನ್ನು ಮುರಿತೀನಿ. ಅಯ್ಯೋ ಸುಬ್ಬಿ, ಏನೋ ಹಿಡ್ಕೊಂಡ್ ಬಿಟ್ಟಿದೆ ಕಣೆ ಇವನಿಗೆ. ಏನು ಮಾಡೋದು ಈಗ? ಏನು ಮಾಡೋದು ಅಂದ್ರೆ, ಹೋಗ್ರಿ ದೇವರಿಗೆ ದುಡ್ಡು ಗಿಡ್ಡು ತೆಗೆದಿಟ್ಟು ಒಂದು ಚಮ್ ನೀರ್ ಸುರಿದು ಬಿಸಾಕಿ. ಕೊಡು ರಕ್ತ. ರಕ್ತ ರಕ್ತ ಅಂದ್ರೆ ಎಲ್ಲಿಂದ ತರೋದು ನಾನು? ನೀನ್ ಎಂತದು ಅಂತ ನಂಗ್ ಗೊತ್ತಿಲ್ಲ. ನನ್ನ ಭಾಷೆ ಬರ್ದಿರೋ ಮಗುನ್ ಹಿಡ್ಕೊಂಡು ತೊಂದ್ರೆ ಕೊಡ್ಬೇಡ. ಅಪ್ಪು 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 ಇಲ್ಲ ಇಲ್ಲ. ಅಪ್ಪು ಅಪ್ಪು, ಇಲ್ಲೇ ಮಲಗಿದ್ನಲ್ಲ, ಎಲ್ಲಿ ಹೋಗ್ಬಿಟ್ಟ? ರಾತ್ರಿ ಹಾಗೆಲ್ಲ ಮಾಡ್ತಿದ್ದ, ನಾಟಕ ಮಾಡಿ ಅಜ್ಜಿಗೆ ಹೆದರ್ಸ್ತಿದ್ದೀಯೇನೋ ಅಂತ ಕೇಳೋಣ ಅನ್ಕೊಂಡ್ರೆ ನಾಪತ್ತೆ ಆಗ್ಬಿಟ್ನಲ್ಲ ಈ ಕಂಗ್ಳಿ, ಎಲ್ಲಿ ಹೋಯ್ತು? ಅಪ್ಪು ಅಪ್ಪು, ಇಲ್ಲೂ ಇಲ್ಲ. ಅಪ್ಪು, ಈ ಕತ್ತೆ ಬಡುವ ಎಲ್ಲಿ ಹೋದ್ಯೋ? ಹಾ, ಇಲ್ಲಿ ಕೂತಿದ್ಯಾ? ಏನ್ ಮಾಡ್ತಿದ್ಯಾ ಬಾವಿಲಿ? ನಿಂದೇನಾರು ಬಿತ್ತ ಬಾವಿಗೆ? ಹೆದರ್ಸ್ಬೇಡ ನನ್ನ, ನಾಟಕ ಮಾಡ್ತಿದ್ದೆ ತಾನೆ? ಹೇಳು ಅಪ್ಪು, ನೋಡಿ ಯಾರು ಇಲ್ಲ.
ತೆಗಿತೀನಿ ತೆಗಿತೀನಿ. ಏನು ಕತ್ತೆ, ಏನ್ ತೆಗಿತೀಯ? ಏನ್ ಬಿದ್ದಿದೆ ಬಾವಿಲಿ? ಜೀವ ತೆಗಿತೀನಿ, ಜೀವ. ಅಜ್ಜಿ, ತಾತ, ತಮ್ಮನಿ ಮಾವ, ಬೇಗ ಬನ್ನಿ. ಅಯ್ಯೋ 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 ಅಯ್ಯೋ, ಏನು ಮಗ ಬಾವಿ ಹತ್ತಿ ಯಾಕೆ ಕೂತಿದ್ಯಾ? ಅಜ್ಜಿ, ಮತ್ತೆ ಬಂತು ಭೂತ ಅಪ್ಪು ಮೇಲೆ. ತೆಗೀತೆ, ನನಗ್ ಬೇಕು, ನನಗ್ ಬೇಕು ಇದು. ಏನ್ರಿ ನೋಡ್ತಿದ್ದೀರಾ? ಹಿಡ್ಕೊಳ್ರಿ ಮಗುನ, ಇಲ್ದಿದ್ರೆ ಅದು ಎಂತದೋ ಬಾವಿಗೆ ಹಾಕ್ಬಿಡುತ್ತೆ. ಸುಬ್ಬಿ, ಇದು ಎಂತದೋ ಭಯಂಕರವಾದ್ದು ಬಡ್ಕೊಂಡಿದೆ ಮರೇತಿ ಮಗುಗೆ, ಏನ್ ಮಾಡುತ್ತೋ ಏನೋ. ಎಂತದು ಬಡ್ದೈತಿ ಅಂತ ಕೂತ್ರೆ ಆಗತ್ತಾ? ನಿನ್ನೆ ರಾತ್ರಿನೇ ಹೋಗಿ ಪಾತ್ರೆನ್ ಕೇಳ್ಕೊ ಬನ್ನಿ ಅನ್ನಲ್ಲ, ಹೋದ್ರಾ? ಫೋನ್ ಮಾಡ್ದೆ ಕಣೆ ಸುಬ್ಬಿ, ಅವರು ಬೇರೆ ಊರಲ್ಲಿ ಇದ್ದಾರಂತೆ, ನಾಳೆ ಬೆಳಿಗ್ಗೆ ಬರ್ತೀನಿ ಅಂದ್ರು ಕಣೆ. ನಂಗಿದು ಬೇಕು, ನೀನ್ ಕುಡಿಬೇಕು. ಎಂತದು ನೀನು ನನ್ನ ಮಗಿನ ಮೈಯಲ್ಲಿ ಸೇರ್ಕೊಂಡಿದ್ಯಾ? ಅದ್ ನಂಗೆ ಗೊತ್ತಿಲ್ಲ. ನಿನಗೆ ನನ್ನ ಕುಡಿ ಯಾಕೆ? ಏನ್ ತೊಂದ್ರೆ ಮಾಡಿದೆ ನಾನ್ ನಿನಗೆ? ನನ್ನನ್ನು ಬೇಕಾದ್ರೆ ಹಿಡ್ಕೊಂಡು ತೊಂದ್ರೆ ಕೊಡು, ನನ್ನ ಮಗುನ ಬಿಟ್ಟು ಬಿಡು. ನೀ ಬೇಡ, ಎಳೆ ಕುಡಿಬೇಕು, ನಂದಿದು ಬಿಡು, ತಕೊಂಡು ಹೋಗ್ತೀನಿ, ಬಿಡು. ಎಲ್ಲಿಗೆ? ಹ್ಯಾಂಗೆ? ನಿನ್ನ ಅಪ್ಪನ ಮನೆಗೆ ತಕೊಂಡು ಹೋಗ್ತೀಯಾ? ನಾನು ನೋಡ್ತೀನಿ, ಇರು ಬಂದೆ. ತೆಂಕ್ಲೈ ದೇವ್ರ ಪ್ರಸಾದ ಹಾಕ್ತಿದೀನಿ, ಏನಿದ್ರು ಅದು ಬಿಟ್ಟು ಹೋಗ್ಲೇಬೇಕು. ಮಗಿನ ಎತ್ಕೊಂಡು ಹೋಗಿ ಒಳಗ್ ಮಲಗ್ಸತ ಮಣಿ. ಏ ಅಪ್ಪು, ಏನಾಯ್ತು ಗೊತ್ತಾ ನಿಂಗೆ? ದೆವ್ವ ಬಂದಿತ್ಕಣೋ ನಿನ್ ಮೇಲೆ, ಅದು ಬಾವಿ ತಗೊಂಡೋಗಿ ಹಾಕ್ತಿತ್ತು ನಿನ್ನ. ದೆವ್ವನ? ಅಯ್ಯೋ, ಏನು ಇದು? ದೆವ್ವ ಅಂತ ನಾನೇ ಹೆದರ್ಕೊಂಡಿದ್ರೆ ನೀ ನೋಡಿದ್ರೆ ನನ್ ಮೇಲೆ ಹತ್ತಿಯ. ಇಲ್ಲಿ ಕೆಳಗೆ ನೋಯ್ತಿದೆ ನಂಗೆ. ಹೌದಾ ಅಜ್ಜಿ, ನನ್ ಮೇಲೆ ದೆವ್ವ ಬಂದಿತ್ತಾ? ಏನ್ ಮಾಡ್ತಿತ್ತು? ನಿಮ್ಗೆಲ್ಲ ಪ್ರಸಾದ ಕೊಡ್ತಾ? ಪ್ರಸಾದ ಕೊಡೋಕೆ ಅದು ದೇವ್ರು ಬಂದಿದ್ದಲ್ಲ, ದೆವ್ವ ಹೊತ್ಕೊಂಡು ಹೋಗ್ತಿತ್ತು ನಿನ್ನ. ಹೌದಾ? ಈಗ ಎಲ್ಲಿ ಹೋಯ್ತು ಅಜ್ಜಿ ಆ ದೆವ್ವ? ನನಗ್ ತೋರ್ಸು. ಅದು ದೇವ್ರ ಪ್ರಸಾದಕ್ಕೆ ಹೆದರ್ಕೊಂಡು ಓಡ್ ಹೋಯ್ತು ಮಗ. ಹೌದಾ ಅಜ್ಜಿ? ಅಜ್ಜಿ, ನಂಗೆ ಯಾಕೋ ತುಂಬಾ ಸುಸ್ತು ಅನ್ಸುತ್ತೆ, ಮೈ ಎಲ್ಲ ನೋಯ್ತಿದೆ ಅಜ್ಜಿ, ಜ್ವರ ಬಂದಂಗಿದೆ, ಕಣ್ಣೆಲ್ಲ ಉರಿ. ಹೌದೇನೋ ಬಂಗಾರ, ನಡಿ ಚೆನ್ನಾಗಿ ಬಿಸಿ ಬಿಸಿ ನೀರ್ ಹೊಯ್ದು ತಿಂಡಿ ತಿಂದು ಮಲ್ಗು, ಆರಾಮಾಗುತ್ತೆ. ಬಾರೋ ನನ್ ಕಂದ. ದೇವರಾಟ ಬಲ್ಲವರಾರು, ಆತನ ಎದುರು ನಿಲ್ಲುವರಾರು? ಕೇಳದೆ ಸುಖವ ತರುವ, ಹೇಳದೆ ದುಃಖವ ಕೊಡುವ, ತನ್ನ ಮನದಂತೆ ಕುಣಿಸಿ ಆಡುವ ದೇವರಾಟ ಬಲ್ಲವರಾರು, ಆತನ ಎದುರು ನಿಲ್ಲುವರಾರು? ನನ್ನ ಆಟ ಯಾವ ದೇವರು ಬಿಡೋದಿಲ್ಲ. ತಾತ, ತಮ್ಮನಿ ಮಾಮ, ತಾತ. ಏನ್ರಿ ಇದು, ಪ್ರಸಾದ ಹಾಕದ್ ಕೂಡ್ಲೆ ಹೋಗುತ್ತೆ, ಮತ್ತೆ ಇನ್ನೊಂದು ಗಳಿಗೆಲಿ ಬಂದು ತೊಂದ್ರೆ ಕೊಡತ್ತಲ್ಲ ಮಗುಗೆ. ಎಂತದ್ದು ಮರ್ರ ಇದು, ಏನ್ ಮಾಡೋದ್ ಕಣ್ರಿ ಇದನ್ನ? ನನ್ ಮಗುನ ತೆಗಿತದೆ ಅನ್ಸತ್ತೆ. ಆ ಪಾತ್ರೆಗಳು ಬರೋವರೆಗೂ ನನ್ ಮಗುನ ಹ್ಯಾಂಗ್ ಉಳ್ಸ್ಕೊಳ್ಳೋದ್ ಕಣ್ರಿ ಇದ್ರಿಂದ. ನಾ ಬೇಡ ನಿಂಗೆ, ಇದು ಬೇಕಾ? ಬಿಡಲ್ಲ ಇದನ್ನ. ಮಗುನ ಮೀಸ್ದೋಳು ಪ್ರಸಾದ ಹಚ್ಚಿದ್ಯೇನೆ ಸುಬ್ಬಿ? ಹೌದಲ್ವಾ, ಮರ್ತೆ ಹೋಯ್ತು ನೋಡಿ. ಏನ್ ಬೇಕಾದ್ರೂ ಹಚ್ಚು, ನಾನ್ ಹೋಗಲ್ಲ. ನಿನ್ ಕುಡಿ ಬಿಡಲ್ಲ ನಾನು, ಇರ್ತೀನಿ ನಿನ್ ಜೊತೆ. ತೆಗಿತೀನಿ ನೋಡು ನಿನ್ ಕೊರಡನ್ನ, ಬಿಡೋದಿಲ್ಲ. ಅಯ್ಯೋ ದೇವ್ರೇ, ಆ ಮಗಿನ್ ಜೀವ ಬಿಟ್ಟು ಈ ಮಗಿನ್ ಜೀವ ಹಿಡ್ಕೊಂತಾಳ ಈ ಪಾಪಿ. ಇವ್ರು ಎಲ್ಲಿ ಹೋದ್ರೋ ಏನೋ, ಒಂದು ತಾಯ್ತ ಮಾಡ್ಕೊಂಡ್ ಬರೋಕೆ ಎಷ್ಟು ಹೊತ್ತು ಬೇಕಂತೀನಿ. ಏನಾದ್ರೂ ಹೆಚ್ಚು ಕಮ್ಮಿ ಆಗತ್ತೇನೋ ಅನ್ನೋ ತಲೆ ಬಿಸಿ ಇಲ್ಲ ಈ ಗಂಡಸಿಗೆ. ಬಂದ್ರ ತಾಯ್ತ ತಂದ್ರ? ಬೇಗ ಬೇಗ ಕಟ್ಟಿ. ಅಯ್ಯೋ ತಡ್ಕೊಳ್ಳೆ ಸುಬ್ಬಿ, ಓಡ್ ಬಂದು ಕಾಲ್ ಬಿದ್ದು ಹೋಯ್ತು ಮಾರೈತಿ. ಅಲ್ವೇ, ಮಗು ನೋಡಿದ್ರೆ ಮೇಲ್ ಹಾರಾಡ್ತಿದ್ಯಲ್ಲ, ನಾನಿನ್ ಹಕ್ಕಿನ ಹಾರ್ಕೊಂಡ್ ಕಟ್ಟೋಕೆ. ಅಯ್ಯೋ ನಿಮ್ ಮುಸುಡಿಗಿಷ್ಟು ತಾಯ್ತದ ಜೊತೆ ವಿಭೂತಿನೂ ಕೊಡ್ಲಿಲ್ವೇನ್ರಿ? ಅದನ್ನ ತೆಗೆದು ಊದಿ ಆ ಪ್ರೇತ ಬಿಟ್ಟು ಹೋಗಿ ಮಗು ಕೆಳಗ್ ಬರುತ್ತೆ. ನನ್ನ ಮುಸುಡ್ ಕತೆ ಬಿಡು. ನೀವಿಬ್ರು ಅತ್ತೆ ಸೊಸೆ ಮನೇಲಿ ಏನ್ ಗಂಟು ಕಡಿತಿದ್ರ? ಮಕ್ಕಳಿಗೆ ಆ ಕಲ್ಕೊರೆ ಕಡೆ ಯಾಕೆ ಹೋಗೋಕ್ ಬಿಟ್ಟಿದ್ದು? ಅಲ್ಲೆಲ್ಲ ವಿಷ ಕುಡ್ದು ನೇಣು ಹಾಕೊಂಡು ಏನೇನ್ ಹಾಕಿ ಸುತ್ತಿದಾರೋ. ಮಕ್ಕಳ ಮರಿ ಹೋದ್ರೆ ಬಿಡ್ತದ? ನನಗೆ ಎಷ್ಟು ಸರಿ ಹುಲಿ ರೂಪದಲ್ಲಿ ಬಂದು ಹೆದರ್ಸಿತ್ತು, ಗೊತ್ತಿದ್ದು ಬಿಟ್ಟಿದ್ದು ನೀನ ತಪ್ಪು. ಅಲ್ಲಿ ಹೋಗಿ ಅಂತ ನಾನೇ ಮಕ್ಳಿಗೆ ಹೇಳ್ ಕಳ್ಸಿದ್ನೇನ್ರಿ? ಅವುವೇ ಶಾಲೆ ಬಿಟ್ಟು ಬರ್ತಾ ಬೇರೆ ಮಕ್ಕಳ ಜೊತೆ ಹೋದ್ರೆ ನಂಗೆ ಹೆಂಗ್ ಗೊತ್ತಾಗತ್ತೆ ಹೇಳಿ? ಈಗ ನೀವು ಟೈಮ್ ಪಾಸ್ ಮಾಡೋದ್ ಬಿಡಿ, ಬೇಗ ಮಗುವನ್ ಕೆಳಗ್ ತಂದು ತಾಯ್ತ ಕಟ್ಟಿ.
ಏನಂದ್ರು ರೀ ಪಾತ್ರಿಗಳು? ಹೆದರ್ಕೋಬೇಡ, ಕೆಟ್ಟ ಗಾಳಿ ಇರ್ಬೇಕು. ಯಾವುದಕ್ಕೂ ತಕ್ಷಣ ಈ ತಾಯ್ತನ್ ತಕೊಂಡು ಕಟ್ಟು, ಉಳಿದದ್ದು ನಾಳೆ ಮಕ್ಕಳನ್ನ ಕರ್ಕೊಂಡ್ ಬಾ, ದೇವ್ರನ್ನ ಆಳಿಸಿ ಎಲ್ಲ ಸರಿ ಮಾಡ್ತೀನಿ ಅಂದ್ರು. ಹೇಳಿ ಹೇಳಿ, ನಿಮ್ದೇನ್ ತೊಂದ್ರೆ ಇದೆ ಹೇಳಿ. ನಿಂಗೆ ಏನ್ ಮಾಡ್ತ್ ನನ್ನ? ನಾನ್ ಬಿಟ್ಟು ಹೋಗಲ್ಲ. ನೋಡಿ ದೇವ್ರೆ, ನನ್ ಮೊಮ್ಮಕ್ಕಳು ಹ್ಯಾಂಗ್ ಮಾಡ್ತಿವೆ. 2 ದಿನ ಆಯ್ತು ಶಾಲೆ ಬಿಟ್ಟು ಬರ್ತಾ ಅರೆಕಲ್ ಗುಡ್ಡದ ಹತ್ರ ಚಾಂಪೆ ಹಣ್ಣು ಕೊಯ್ಕೊಂಡ್ ಬಂದ್ ಮಗ ಹ್ಯಾಂಗ್ ಹ್ಯಾಂಗೋ ಮಾಡುತ್ತೆ ದೇವ್ರೆ. ಬಾವಿ ಹಾರ್ಲಿಕ್ ಹೋಗುತ್ತು, ಗಳಿಗೆ ಒಂದೊಂದ್ ತೊಂದ್ರೆ ಕೊಡ್ತಿದೆ. ಎಂತದು ಅಂತ ಗೊತ್ತಾಗ್ತಿಲ್ಲ. ನೀನೇ ಒಂದ್ ದಾರಿ ತೋರ್ಸು ದೇವ್ರೆ, ಅದು ಎಂತದು? ಅದ್ರಿಂದ ನನ್ ಮೊಮ್ಮಕ್ಕಳಿಗೇನೋ ತೊಂದ್ರೆ ಆಗ್ದಿದ್ದಂಗ್ ಸಾಕ್ ಸ್ವಾಮಿ. ಇದು ನನ್ನನ್ನು ಏನ್ ಮಾಡುತ್ತ? ಈ ಕೊರಡನ್ ನನ್ ಜೊತೆನೆ ತಗೊಂಡು ಹೋಗೋಕ್ ಬಂದೆ, ಹಾಗೆ ಹೋಗೋದಿಲ್ಲ.
ಗೊತ್ತಾಯ್ತು, ತಲೆ ಕೆಡಿಸ್ಕೋಬೇಡ. ಯಾಕೆ ಬಂದೆ ನಿನ್ ಕುಡಿಗೆ ಯಾಕೆ ತೊಂದರೆ ಕೊಡ್ತೀಯಾ? ನಿನ್ ಜೊತೆ ಬೇರೆ ಎಲ್ಲ ಕೆಟ್ಟ ಗಾಳಿ ಬರುತ್ತಂತ ನಿಂಗೆ ಗೊತ್ತಿಲ್ವಾ? ಏನ್ ಬೇಕು ನಿಂಗೆ? ನಿನ್ನವ್ರಿಗೆ ಯಾಕೆ ತೊಂದರೆ ಕೊಡ್ತೀಯಾ?
ನನಗೇನು ಸರಿ ಇಲ್ಲ, ನನ್ನ ನೆನಪೋಯ್ತು ಇವರಿಗೆ. ನಾನಿಲ್ಲೇ ಇರ್ತೇನೆ, ನಾನು ಇಲ್ಲೇ ಇರ್ತೀನಿ.
ಹ್ಮ್ ಹ್ಮ್ ಇದು ನಿಮ್ದೇ ಪ್ರೇತಾಬಾಧೆ. ಈ ಕುಡಿಯೊಂದು ಹಿಂದೆ ಹೋಗಿದ್ದಕ್ಕೆ ಏನೋ ಬಾಕಿ ಇಟ್ಟಿದೀಯಾ?
ಅಯ್ಯೋ ದೇವ್ರೆ, ಅದಕ್ಕೆ ಎಷ್ಟು ಸರಿ ಎಲ್ಲ ಮಾಡೋದು ಮಾಡಿ ಆಯ್ತು, ಮತ್ತೆ ಬಂದು ಬಂದು ಈ ಭಾಷೆ ಬರ್ದಿದ್ ಮಕ್ಕಳಿಗೆ ತೊಂದರೆ ಕೊಟ್ರೆ ಏನ್ ಮಾಡೋದ್ ದೇವ್ರೆ? ಎಂತ ಮಾಡಿದ್ರು ಅದು ಬಾಕಿ ಇದೆ, ಇದು ಬಾಕಿ ಇದೆ ಅಂದ್ರೆ ನಾವ್ ಏನ್ ಸಾಯೋದು? ನಮ್ ಕೈಯಲ್ಲಿ ಆದದ್ದೆಲ್ಲ ಮಾಡಿ ಆಯ್ತು. ಇನ್ನು ಹಿಂಗ್ ಉಪದ್ರ ಕೊಡೋ ಬದಲು ನಮ್ಮನ್ನೆಲ್ಲ ಒಂದೇ ಸರಿ ತಗೊಂಡು ಹೋಗೋಕ್ ಹೇಳಿ ದೇವ್ರೆ. ನಾ ಬೇಡ ನಿಂಗೆ. ನಿನ್ ಜೊತೆ ಬೇಕು, ನಾ ಹೋಗೋದಿಲ್ಲ. ನೀ ಬೇಕು ನೀ ಬೇಕು ಅಂದ್ರೆ ನಮ್ ಜೊತೆ ಇಟ್ಕೊಳಕ್ ಆಗುತ್ತ ನಿನ್ನ? ಏನೋ ದೇವ್ರೆ, ಇದಕ್ಕೆಲ್ಲ ನೀವೇ ಒಂದ್ ದಾರಿ ಮಾಡಿ ಕೊಡಿ. ನಾ ಹೋಗೋದಿಲ್ಲ, ಈ ಕೊರಡನ್ ಬಿಡಲ್ಲ, ನಾ ಹೋಗೋದಿಲ್ಲ.
ಹೋಗಲ್ಲ ಬಿಡಲ್ಲ ಅನ್ನೋದಕ್ಕೆ ನೀನ್ ಯಾರು? ಇರೋಕೆ ಇದು ನಿನ್ನ ಸ್ಥಾನ ಅಲ್ಲ. ನಿನಗ ಮಾಡೋದೆಲ್ಲ ಮಾಡಿ ಆಯ್ತು ಅಂತಿದ್ದಾರಲ್ಲ, ಹೋಗು. ನಿನ್ನವರಿಗೆ ಕಾಟ ಕೊಡ್ಬೇಡ, ಹೋಗಿಲ್ಲಿಂದ.
ದೇವ್ರೆ, ಕೈ ಕಾಲೇ ಆಡ್ತಿಲ್ಲ, 2 ದಿನದಿಂದ ಕಣ್ಣಿಗೆ ನಿದ್ರೆ ಇಲ್ಲ. ನನ್ನ ಕುಟುಂಬಕ್ಕೆ ಪದೇ ಪದೇ ಈ ಕಷ್ಟದಿಂದ ನೀವೇ ಒಂದ್ ದಾರಿ ತೋರಿಸಿ ಸ್ವಾಮಿ. ನಿನ್ ನಂಬ್ಕೊಂಡು ಬಂದೆ, ನನ್ನ ಕೈ ಬಿಡ್ಬೇಡಪ್ಪ. ಈ ಬಾಧೆಯಿಂದ ನನ್ನ ಮೊಮ್ಮಕ್ಕಳನ್ನ ಕಾಪಾಡ್ ದೇವ್ರೆ.
ನನ್ನ ನಂಬಿ ಸಾನ್ನಿಧ್ಯಕ್ಕೆ ಬಂದಂಥ ನಿನಗೆ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡಿಕೊಡ್ತೀನಿ, ನಂಬಿಕೆ ಇಡು. ಸಹ ಕುಟುಂಬಕ್ಕೆ ಏನೇ ಪೀಡೆ ಬರದಂತೆ ನೋಡ್ಕೊಳ್ತೀನಿ. ಮಕ್ಕಳ ಎಲ್ಲ ಪೀಡೆ ಕಳೆದು ಶಾಂತಿ ನೆಮ್ಮದಿಯ ಜೀವನ ಸಾನ್ನಿಧ್ಯದಿಂದ ಬಿಂಬಿಸಿ ಕೊಡ್ತೇನೆ. ತಗೋ ಪ್ರಸಾದ. ಎಲ್ಲ ಸರಿ ಆಗತ್ತೆ, ನನ್ನ ಮೇಲೆ ನಂಬಿಕೆ ಇಟ್ಟು ನಡಿ.